ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. I C eight one four ವಿಮಾನವನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಕೆಲವು ಉಗ್ರಗಾಮಿಗಳು ಹೈಜಾಕ್ ಮಾಡ್ತಾರೆ. ಕಾರಣ, ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಮೂರು ಜನ ಉಗ್ರಗಾಮಿಗಳನ್ನ ತಾವು ಬಿಡುಗಡೆಗೊಳಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಈ ಒಂದು ವಿಮಾನದಲ್ಲಿ ಇರುವಂತಹ ಎಲ್ಲ ಪ್ರಯಾಣಿಕರನ್ನ ನಾವು ಸಾಯಿಸ್ತೇವೆ ಅನ್ನುವಂತಹ ಬೆದರಿಕೆಯನ್ನ ನಮ್ಮ ಸರ್ಕಾರಕ್ಕೆ ನೀಡ್ತಾರೆ. ಅವತ್ತಿನ ಸರ್ಕಾರದ ಪ್ರಧಾನಿಯಾಗಿದ್ದಂಥವರು ಅಟಲ್ ಬಿಹಾರಿ ವಾಜಪೇಯಿಯವರು. ಅಟಲ್ ಬಿಹಾರಿ ವಾಜಪೇಯಿಯವರು ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ವಿರೋಧ ಪಕ್ಷಗಳು ಸೇರಿದಂತೆ ಎಲ್ಲರ ಸಮ್ಮುಖದಲ್ಲಿ ಈ ಎಲ್ಲ ಚರ್ಚೆಗಳು ನಡೀತವೆ. ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋದು ಅಲ್ಲಿ ನಿರ್ಣಯ ಆಗುತ್ತೆ. ಸ್ನೇಹಿತರೆ, ಈ ಒಂದು ನೈಜ ಆಧಾರಿತ ಕಥೆಯನ್ನ ಆಧರಿಸಿ ನೆಟ್ಫ್ಲಿಕ್ಸ್ ನಲ್ಲಿ ಒಂದು ವೆಬ್ ಸೀರೀಸ್ ಅನ್ನ ಈಗಾಗಲೇ ಪ್ರಸಾರ ಮಾಡ್ತಾ ಇದ್ದಾರೆ. ಆ ವೆಬ್ ಸೀರೀಸ್ ನಲ್ಲಿ ಕೆಲವು ಹೆಸರುಗಳನ್ನ ತಪ್ಪು ತಪ್ಪಾಗಿ ಬಿಂಬಿಸಿ ಹಿಂದೂಗಳನ್ನ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನೆಟ್ಫ್ಲಿಕ್ಸ್ ನ ಮುಖ್ಯಸ್ಥರಿಗೆ ಒಂದು ಸಮನ್ಸ್ ಅನ್ನ ಜಾರಿ ಮಾಡಿದೆ. ಆ ಸಮನ್ಸ್ ಅನ್ನ ಪಡೆದಂತಹ ನೆಟ್ಫ್ಲಿಕ್ಸ್ ನವರು ಈಗಾಗಲೇ ಅದಕ್ಕೆ ಸಮಜಾಯಿಷಿ ಸಹ ನೀಡಿರುವಂತದ್ದು. ಆ ವಿಚಾರವಾಗಿ ಇವತ್ತು ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ನಿಮ್ಗೆಲ್ರಿಗೂ ಈ ವಿಚಾರವನ್ನ ತಿಳ್ಸಕ್ ಬಂದಿದ್ದೀನಿ. I C eight one four ವಿಮಾನದ ಈ ಕಥೆಯನ್ನ ಕಂದಹಾರ್ ಹೈಜಾಕ್ ಅಂತ ಹೆಸರಿಟ್ಟುಕೊಂಡಿದ್ದಾರೆ. ಈ Kandahar hijack I C eight one four ನ ಒಂದು ಕರಾಳವಾದಂತಹ ರಿಯಲ್ ಸ್ಟೋರಿಯನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ವೀಕ್ಷಕರೇ, Indian Airlines flight eight one four ಅನ್ನು ಸಾಮಾನ್ಯವಾಗಿ I C eight one four ಎಂದು ಕರೆಯಲಾಗುತ್ತೆ. ಇದು Indian Airlines Airbus A three hundred ಆಗಿದ್ದು, ಇದನ್ನು ಹರ್ಕತುಲ್ ಮುಜಾಹಿದ್ದೀನ್ನ ಐದು ಸದಸ್ಯರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಪಹರಿಸಿರ್ತಾರೆ. ಕಠ್ಮಂಡುವಿನಿಂದ ದೆಹಲಿಗೆ ತೆರಳುತ್ತಿದ್ದ ಪ್ರಯಾಣಿಕ ವಿಮಾನವು ಭಾರತೀಯ ವಾಯು ಪ್ರದೇಶವನ್ನು ಪ್ರವೇಶಿಸಿದ ಸ್ವಲ್ಪ ಸಮಯದಲ್ಲಿ ಅದನ್ನು ಸ್ವಾಧೀನಕ್ಕೆ ಪಡೆದುಕೊಳ್ಳಲಾಗುತ್ತೆ. ವಿಮಾನದಲ್ಲಿ captain Devi Sharan, first officer Rajinder Kumar ಮತ್ತು ಫ್ಲೈಟ್ ಇಂಜಿನಿಯರ್ ಅನಿಲ್ ಕುಮಾರ್ ಜಗ್ಗಿಯಾ ಸೇರಿದಂತೆ ನೂರ ಎಪ್ಪತ್ತ ಒಂಬತ್ತು ಪ್ರಯಾಣಿಕರು ಮತ್ತು ಹನ್ನೊಂದು ಸಿಬ್ಬಂದಿ ಸೇರಿದಂತೆ ನೂರ ತೊಂಬತ್ತು ಪ್ರಯಾಣಿಕರು ಇರ್ತಾರೆ. ಆ ಒಂದು ವಿಮಾನವು ಅಮೃತ್ಸರ, ಲಾಹೋರ್ ಮತ್ತು ದುಬೈಗಳ ಸರಣಿಗೆ ಹರಿತು ದುಬೈನಲ್ಲಿದ್ದಾಗ ಅಪಹರಣಕಾರರು ತೀವ್ರವಾಗಿ ಗಾಯಗೊಂಡ ಪುರುಷರನ್ನು ಒತ್ತೆಯಾಳು ಸೇರಿದಂತೆ ಇಪ್ಪತ್ತೇಳು ಪ್ರಯಾಣಿಕರನ್ನು ಬಿಡುಗಡೆ ಮಾಡ್ತಾರೆ. ಅವರು ಅಪಹರಣಕಾರರಿಂದ ಅನೇಕ ಬಾರಿ ಇರಿದಿದ್ದರು ಅಂತ ಮಾಹಿತಿ ಸಹ ಲಭ್ಯವಾಗುತ್ತೆ. ನಂತರ ಡಿಸೆಂಬರ್ ಇಪ್ಪತ್ತೈದರಂದು ಅಪಹರಣಕಾರರು ವಿಮಾನವನ್ನು ಆಫ್ಘಾನಿಸ್ತಾನದ ಕಂದಹಾರ್ನಲ್ಲಿ ಇಳಿಸಲು ಒತ್ತಾಯಿಸ್ತಾರೆ. ಆ ಸಮಯದಲ್ಲಿ ಹೈಜಾಕ್ ಮಾಡಿದ ವಿಮಾನವು ಇಳಿದ ಕಂದಹಾರ್ ವಿಮಾನ ನಿಲ್ದಾಣ ಸೇರಿದಂತೆ ಆಫ್ಘಾನಿಸ್ತಾನದ ಹೆಚ್ಚಿನ ಭಾಗವು ತಾಲಿಬಾನ್ ನಿಯಂತ್ರಣದಲ್ಲಿದೆ. ತಾಲಿಬಾನ್ ಪುರುಷರು ವಿಮಾನವನ್ನು ಸುತ್ತುವರೆದರು ಮತ್ತು ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ನ ಇಬ್ಬರು ಅಧಿಕಾರಿಗಳ ಮತ್ತಷ್ಟು ಉಪಸ್ಥಿತಿಯು ಯಾವುದೇ ಬಾಹ್ಯ ಹಸ್ತಕ್ಷೇಪಕ್ಕೆ ಕಷ್ಟವಾಯಿತು.
ಡಿಸೆಂಬರ್ ಇಪ್ಪತ್ತೆರಡರಂದು ಎರಡು ದಿನಗಳ ಆಂತರಿಕ ಚರ್ಚೆಯ ನಂತರ ಭಾರತ ಸರ್ಕಾರವು ಗೃಹ ವ್ಯವಸ್ಥೆಗಳ ಸಚಿವಾಲಯದಿಂದ ವಿವೇಕ್ ಕಟ್ಟು ನೇತೃತ್ವದ ಸಮಾಲೋಚಕರ ತಂಡವನ್ನು ಕಳಿಸಿತು. ಇದರಲ್ಲಿ ಅಧಿಕಾರಿಗಳು ಅಜಿತ್ ದೋವಲ್ ಮತ್ತು ಸಿ ಡಿ ಸಹಾಯ್ ಸಹ ಸೇರಿದ್ದಾರೆ. ಭಾರತೀಯ ಕಾರಾಗೃಹಗಳಲ್ಲಿ ಭಯೋತ್ಪಾದನೆ ಆರೋಪದಡಿಯಲ್ಲಿ ಬಂಧಿತರಾಗಿರುವ ವಿವಿಧ ಪಾಕಿಸ್ತಾನಿ ಕೈದಿಗಳು ಬಿಡುಗಡೆಗೊಳಿಸುವುದು ಅಪಹರಣದ ಉದ್ದೇಶವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕೊನೆಯಲ್ಲಿ ಮತ್ತು ಎರಡು ಸಾವಿರ ಆರಂಭದಲ್ಲಿ ಅಲ್ ಖೈದಾ ಸಂಬಂಧಿತ ಭಯೋತ್ಪಾದಕರು ನಡೆಸಿದ ಸಹಸ್ರಮಾನದ ದಾಳಿಯ ಸಂಚುಗಳ ಭಾಗವಾಗಿ ಅಪಹರಣವನ್ನು ನೋಡಲಾಗುತ್ತದೆ. ಬಹಳ ದಿನಗಳ ಮಾತುಕತೆಗಳ ನಂತರ ಒತ್ತೆಯಾಳುಗಳಿಗೆ ಬದಲಾಗಿ ಅಹಮದ್ ಉಮರ್, ಸಯೀದ್ ಶೇಖ್, ಮಸೂದ್ ಅಜರ್ ಮತ್ತು ಮುಷ್ತಾಕ್ ಅಹಮದ್ ಜರ್ಗರ್ ಎಂಬ ಮೂವರು ಅಪರಾಧಿಗಳನ್ನ ಬಿಡುಗಡೆ ಮಾಡಲು ಭಾರತ ಒಪ್ಪಿಕೊಳ್ಳುತ್ತೆ. ಭಾರತ ಸರ್ಕಾರವು ಮೂರು ಅಪರಾಧಿಗಳನ್ನು ತಾಲಿಬಾನ್ಗೆ ಹಸ್ತಾಂತರಿಸಿದ ನಂತರ ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳನ್ನು ಬಿಡುಗಡೆ ಮಾಡಿದಾಗ ಒತ್ತೆಯಾಳು ಬಿಕ್ಕಟ್ಟು ಡಿಸೆಂಬರ್ ಮೂವತ್ತೊಂದರಂದು ಕೊನೆಗೊಂಡಿತು. ಬಿಡುಗಡೆಯಾದ ಮೂವರು ಭಯೋತ್ಪಾದಕರು ಮತ್ತು ಅಪಹರಣಕಾರರನ್ನು ತಾಲಿಬಾನ್ಗಳು ಪಾಕಿಸ್ತಾನದ ಗಡಿಗೆ ಓಡಿಸುತ್ತಾರೆ ಮತ್ತು ಅವರು ಎರಡ್ ಸಾವಿರದ ಒಂದರ ಭಾರತೀಯ ಸಂಸತ್ ದಾಳಿ, ಎರಡ್ ಸಾವಿರದ ಎರಡರ ಡೆನಿಯಲ್ ಪರ್ಲ್, ಎರಡ್ ಸಾವಿರದ ಹದಿನಾರರ ಪಠಾನ್ಕೋಟ್ ದಾಳಿಯ ಅಪಹರಣ ಮತ್ತು ಹತ್ಯೆಯಂತಹ ಇತರ ಭಯೋತ್ಪಾದನೆ ಸಂಬಂಧಿತ ಘಟನೆಗಳಲ್ಲಿ ಭಾಗಿಯಾಗಿದ್ದಾರೆ ಎಂದು ಶಂಕಿಸಲಾಗಿದೆ. ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ, Indian Central Bureau of Investigation C B I ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹತ್ತು ಜನರ ಮೇಲೆ ಆರೋಪ ಹೊರಿಸಿದೆ. ಅವರಲ್ಲಿ ಐವರು ಅಪಹರಣಕಾರರು ಸೇರಿದಂತೆ ಏಳು ಮಂದಿ ಎಲ್ಲಿದ್ದಾರೆ ಎಂಬುದು ತಿಳಿದಿಲ್ಲ. ಅದರಲ್ಲಿ ಇಬ್ಬರನ್ನು ಮಾತ್ರ ಅಪರಾಧಿಗಳೆಂದು ನಿರ್ಣಯಿಸಿ ಜೀವಾವಧಿ ಶಿಕ್ಷೆಗೆ ಕಳುಹಿಸಲಾಗಿದೆ. ಇದಿಷ್ಟು ಫೋರ್ ವಿಮಾನವನ್ನ ಹೈಜಾಕ್ ಮಾಡಿ ಕಂದಹಾರ್ಗೆ ತೆಗೆದುಕೊಂಡೋದಂತಹ ನೈಜ ಆಧಾರಿತ ಕತೆ. ಈ ಒಂದು ಕಥೆಯನ್ನ ಆಧರಿಸಿ ಇವಾಗ ಓ ಟಿ ಟಿ ಪ್ಲಾಟ್ಫಾರ್ಮ್ ನ netflix ನಲ್ಲಿ ವೆಬ್ ಸೀರೀಸ್ ರೂಪದಲ್ಲಿ ಇವತ್ತು ಪ್ರಸಾರ ಮಾಡ್ತಾ ಇದ್ದಾರೆ. ಆ ಒಂದು ವೆಬ್ ಸೀರೀಸ್ ನಲ್ಲಿ Shankar, Bhola, burger, chief, doctor ಅನ್ನುವಂತಹ ಕೋಡ್ ವರ್ಡ್ಗಳನ್ನ ಬಳಸಿ ಇಲ್ಲಿ ಈ ಒಂದು ವೆಬ್ ಸೀರೀಸ್ ಅನ್ನ ತೋರಿಸಲಾಗ್ತಿದೆ. ಇಲ್ಲಿ ಹಿಂದೂಗಳನ್ನ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಈ ಒಂದು ಸಂಚಿಕೆ ಬಿಂಬಿಸ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಸಮನ್ಸ್ ಅನ್ನ ಕೇಂದ್ರ ಸರ್ಕಾರ ನೀಡಿತ್ತು. ಭಯೋತ್ಪಾದಕರು ಯಾರು, ಎಲ್ಲಿಂದ ಬಂದಿದ್ರು, ಏನು ಅನ್ನೋದನ್ನ ಉಲ್ಲೇಖ ಮಾಡೋದ್ರ ಜೊತೆನಲ್ಲಿ ಅವರ ನಿಜವಾದ ಹೆಸರುಗಳನ್ನ ಇಲ್ಲಿ ಉಲ್ಲೇಖ ಮಾಡಬೇಕಾಗಿತ್ತು. ಆದ್ರೆ ಅದನ್ನ netflix ಮಾಡಿಲ್ಲ. ಹಾಗಾಗಿ ಅವರಿಗೆ ಸಮನ್ಸ್ ಅನ್ನ ನೀಡಿರುವಂತದ್ದು. ಆಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದ ಏನು ಭಯೋತ್ಪಾದಕರು ಆ ವಿಮಾನದಲ್ಲಿ ಇದ್ರು, ಆ ಒಂದು ವಿಮಾನವನ್ನ ಹೈಜಾಕ್ ಮಾಡಿದ್ರು, ಅಂತಹ ವ್ಯಕ್ತಿಗಳ ನಿಜವಾದ ಹೆಸರುಗಳನ್ನ ಈ ವೆಬ್ ಸೀರೀಸ್ ನಲ್ಲಿ ಉಲ್ಲೇಖ ಮಾಡಬೇಕಾಗಿತ್ತು. ಅದನ್ನ ಉಲ್ಲೇಖ ಮಾಡದೆ ಕೋಡ್ ವರ್ಡ್ಗಳನ್ನ ಮಾತ್ರ ಉಲ್ಲೇಖ ಮಾಡಿರೋದು ಖಂಡನೀಯ ವಿಚಾರ. ಅದನ್ನ ಈಗಾಗಲೇ netflix ನ ಮುಖ್ಯಸ್ಥರು ಬಂದು ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಆಗಿರುವಂತಹ ತಪ್ಪುಗಳನ್ನು ಸಹ ಸಮರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಈ ವೆಬ್ ಸೀರೀಸ್ ಹೋಗುತ್ತೆ, ಆ ಒಂದು ವೆಬ್ ಸೀರೀಸ್ ನಲ್ಲಿ ನಿಜವಾದ ಹೆಸರುಗಳನ್ನ ಉಲ್ಲೇಖ ಮಾಡೋದ್ರ ಜೊತೆಯಲ್ಲಿ ಆ ಒಂದು ಪಾತ್ರಧಾರಿಗಳ ಕೋಡ್ ವರ್ಡಿನ ಹೆಸರುಗಳ ಪಕ್ಕದಲ್ಲಿ ಅವರ ನಿಜವಾದ ಹೆಸರನ್ನು ಸಹ ನಾವು ಅಲ್ಲಿ ಮೆನ್ಷನ್ ಮಾಡ್ತಾ ಸ್ಕ್ರಾಲಿಂಗ್ ನಲ್ಲಿ ಕೊಡ್ತಾ ಹೋಗ್ತೀವಿ. ಇಲ್ಲಿವರೆಗೂ ವೆಬ್ ಸೀರೀಸ್ ನಲ್ಲಿ ಆದಂತಹ ತಪ್ಪುಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಏನು ವೆಬ್ ಸೀರೀಸ್ ಮುಂದುವರಿಯುತ್ತೆ, ಆ ಒಂದು ವೆಬ್ ಸೀರೀಸ್ ನಲ್ಲಿ ಅಲ್ಲಿ ಭೋಲಾ, ಶಂಕರ್, ಬರ್ಗರ್, ಡಾಕ್ಟರ್, ಚೀಫ್ ಅಂತ ಏನು ಕೋಡ್ ವರ್ಡ್ಗಳನ್ನ ಇಟ್ಕೊಂಡಿದ್ದಾರೆ, ಆ ಕೋಡ್ ವರ್ಡ್ಗಳ ಜೊತೆನಲ್ಲಿ ಅವರ ನಿಜವಾದ ಹೆಸರುಗಳನ್ನ ನಾವು ಉಲ್ಲೇಖ ಮಾಡ್ತೀವಿ ಅನ್ನುವಂತಹ ಸಮಜಾಯಿಷಿಯನ್ನ ಕೊಟ್ಟು ಹೋಗಿರುವಂತದ್ದು. ಆ ಮುಂದಿನ ದಿನಗಳಲ್ಲಿ ಈ ವೆಬ್ ಸೀರೀಸ್ ಅಲ್ಲಿ ಈ ಎಲ್ಲಾ ವ್ಯಕ್ತಿಗಳ ನಿಜವಾದ ಹೆಸರುಗಳನ್ನ ಉಲ್ಲೇಖ ಮಾಡ್ತಾ ನಿಜವಾದ ಭಯೋತ್ಪಾದನೆಯ ಈ ವ್ಯಕ್ತಿಗಳ ಹೆಸರನ್ನ ಈ ಒಂದು ವೆಬ್ ಸೀರೀಸ್ ಅಲ್ಲಿ ತೋರಿಸ್ತಾರ ಅಂತ ಕಾದು ನೋಡಬೇಕಾಗಿದೆ.